ಪ್ರವಾಹ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ನೀಡುವಂತೆ ಅರ್ಜುನ್ ಹಲಗಿಗೌಡರ್ ಒತ್ತಾಯ. ಆಮ್ ಆದ್ಮಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರ್ಜುನ್ ಹಲಗಿಗೌಡರವರು ಮಾಧ್ಯಮಗಳ ಮೂಲಕ ಒತ್ತಾಯಿಸುತ್ತಾ, ಕೃಷ್ಣಾ ತೀರದ ಪ್ರವಾಹ ಪೀಡಿತ ತಮದಡ್ಡಿ, ಹಳಿಂಗಳಿ, ಅಸ್ಕಿ ಸೇರಿದಂತೆ ಹಲವು ಗ್ರಾಮಗಳು ಪ್ರವಾಹದಿಂದ ನದಿ ಉಕ್ಕಿ ಹರಿಯುತ್ತಿರುವುದರಿಂದ ರೈತಾಪಿ ಜನರ ಮನೆಗಳು, ಬೆಳೆಗಳು ಹಾನಿಯಾಗಿ ರೈತರ ಬದುಕು ದುರ್ಭರವಾಗಿದೆ. ಕಾರಣ ರೈತರ ಬದುಕಿಗಾಗಿ ರಾಜ್ಯ ಸರ್ಕಾರ ರಾಜ್ಯ ಮಟ್ಟದಲ್ಲಿ ಮತ್ತು ಕ್ಷೇತ್ರ ಶಾಸಕರು ಜಿಲ್ಲಾಧಿಕಾರಿ ಎಸಿ ಅವರೊಂದಿಗೆ ಮಾತನಾಡಿ ರೈತರ ಸಂಕಷ್ಟಕ್ಕೆ ಪರಿಹಾರ ತೋರುವ ಕಾರ್ಯ ಮಾಡುವಂತೆ ರೈತರ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆಂದು ಅವರು ತಿಳಿಸಿದ್ದಾರೆ.
ನಮಸ್ಕಾರ. ಈ ಕೃಷ್ಣಾ ನದಿಯ ಪ್ರವಾಹ ಪೀಡಿತ ಪ್ರದೇಶಗಳಾದಂಥ ತಿರ್ದಾಳ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ತಮದಡ್ಡಿ ಗ್ರಾಮ, ಹಳಂಗಳಿ ಗ್ರಾಮ, ಮುಂದೆ ಅಸ್ಕಿ, ಕುಳ್ಳಳ್ಳಿ ಗ್ರಾಮದ ಪ್ರತಿ ವರ್ಷ ಮಹಾರಾಷ್ಟ್ರದಲ್ಲಿ ಅತಿಯಾಗಿ ಪ್ರವಾಹ ಉಕ್ಕಿ ಈ ನಮ್ಮ ಗ್ರಾಮಗಳು ಮುಳುಗಿ ರೈತರು ಪ್ರತಿ ವರ್ಷ ಒಂದು ಬೆಳೆ ಹಾನಿಯನ್ನು ಬೆಳೆ ಹಾನಿ ಆಗ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ಮನೆಗಳು ನೀರಲ್ಲಿ ಮುಳುಗ್ತಾ ಇದ್ದಾವೆ, ದನಕರಗಳು ಶಿಫ್ಟಿಂಗ್ ತೊಂದರೆ ಆಗ್ತಾ ಇದೆ. ಸರ್ಕಾರ ಈ ವಿಷಯದಲ್ಲಿ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ದಿವಸದಿಂದ ಇಡೀ ಕ್ಷೇತ್ರದ ಜನತೆಗೆ ಯಕ್ಷ ಪ್ರಶ್ನೆಯಾಗಿ ಉಳಿದದ. ದಯವಿಟ್ಟು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದವರು ಮತ್ತು ಸ್ಥಳೀಯ ಬಿಜೆಪಿ ಶಾಸಕರಾದ ಸಿದ್ದು ಸವದಿಯವರು ಮನಸ್ಸು ಮಾಡಿ ಇದಕ್ಕೆ ಸೂಕ್ತ ಒಂದು ತುರ್ತು ಕ್ರಮವನ್ನು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಚರ್ಚೆ ಮಾಡಿ ಜನರಿಗೆ ಒಂದು ಸ್ಪಷ್ಟವಾದಂಥ ನಿರ್ಧಾರವನ್ನು ಘೋಷಣೆ ಮಾಡುವ ಅವಶ್ಯಕತೆ ಇದೆ. ಯಾಕಂದ್ರೆ ರಾಜಕೀಯ ಪಕ್ಷಗಳು ಯಾವೇ ಬರ್ತಾವ ಹೋಗ್ತಾವ ಅದು ಮುಖ್ಯ ಅಲ್ಲ. ಅಲ್ಲಿ ಇರುವಂತಹ ಜನರ ಸ್ಥಿತಿಯನ್ನು ಯಾರು ಕುಲಂಕುಷವಾಗಿ ಪರಿಶೀಲಿಸಿ ಅವ್ರಿಗೆ ಶಾಶ್ವತ ಪರಿಹಾರವಾದ ಯೋಜನೆಯನ್ನು ಮಾಡುವ ಅವಶ್ಯಕತೆ ನಮ್ಮ ಕ್ಷೇತ್ರಕ್ಕೆ ಬಹಳಷ್ಟು ಅನಿವಾರ್ಯ ಅದ. ಅದಕ್ಕೆ ದಯವಿಟ್ಟು ನಾನು ಶಾಸಕರಲ್ಲಿ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಮನವಿ ಮಾಡ್ತೀನಿ. ಈ ತಮದಡ್ಡಿ ಗ್ರಾಮದ ಸಮಸ್ಯೆ ಪ್ರತಿ ವರ್ಷ ಅಲ್ಲಿ ಜನ ಅನುಭವಿಸ್ತಿರುವಂಥ ಕಷ್ಟವನ್ನಾದರೂ ನೋಡಿ ತಾವು ಕರುಣೆ ತೋರಿ ಈ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ರಿ ಅಂತ ಹೇಳಿ ನಾನು ರಾಜಕಾರಣಿಗಳಲ್ಲಿ, ಆಡಳಿತಾರೂಢ ಸರ್ಕಾರಿ ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ಕಾರ.